ಭಾರತದಲ್ಲಿ ಮತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಏರಿಕೆಯಾಗಲು ಹಲವಾರು ಪ್ರಮುಖ ಆರ್ಥಿಕ ಮತ್ತು ಭೌಗೋಳಿಕ ರಾಜಕೀಯ ಕಾರಣಗಳಿವೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ದರವು ಹೊಸ ದಾಖಲೆಗಳನ್ನು ಬರೆಯುತ್ತಿರುವುದಕ್ಕೆ ಮುಖ್ಯ ಕಾರಣಗಳು ಇಲ್ಲಿವೆ. ಒಂದು, ಜಾಗತಿಕ ಅನಿಶ್ಚಿತತೆ, ಜಿಯೋಪೊಲಿಟಿಕಲ್ ಟೆನ್ಷನ್ಸ್. ವಿಶ್ವದ ವಿವಿಧ ಭಾಗಗಳಲ್ಲಿ ನಡೆಯುತ್ತಿರುವ ಯುದ್ಧಗಳು ಅಥವಾ ಉದ್ವಿಗ್ನ ಪರಿಸ್ಥಿತಿಗಳು, ಉದಾಹರಣೆಗೆ ಅಮೆರಿಕ ಮತ್ತು ಇತರ ದೇಶಗಳ ನಡುವಿನ ವ್ಯಾಪಾರ ಸಮರ ಅಥವಾ ಗ್ರೀನ್ಲ್ಯಾಂಡ್ನಂತಹ ವಿಚಾರಗಳಲ್ಲಿನ ಭಿನ್ನಾಭಿಪ್ರಾಯ ಹೂಡಿಕೆದಾರರಲ್ಲಿ ಆತಂಕ ಮೂಡಿಸುತ್ತವೆ. ಇಂತಹ ಸಮಯದಲ್ಲಿ ಜನರು ಷೇರು ಮಾರುಕಟ್ಟೆಗಿಂತ ಸುರಕ್ಷಿತ ಹೂಡಿಕೆ ಎಂದು ಚಿನ್ನದ ಮೇಲೆ ಹೆಚ್ಚು ಹಣ ಹೂಡುತ್ತಾರೆ. ಎರಡು, ಕೇಂದ್ರ ಬ್ಯಾಂಕ್ಗಳಿಂದ ಖರೀದಿ. ಭಾರತದ ಆರ್ಬಿಐ ಆರ್ಬಿಐ ಸೇರಿದಂತೆ ವಿಶ್ವದ ವಿವಿಧ ದೇಶಗಳ ಕೇಂದ್ರ ಬ್ಯಾಂಕ್ಗಳು ತಮ್ಮ ಮೀಸಲು ನಿಧಿಯಲ್ಲಿ ಚಿನ್ನದ ಪ್ರಮಾಣವನ್ನು ಹೆಚ್ಚಿಸುತ್ತಿವೆ. ಡಾಲರ್ ಮೇಲಿನ ಅವಲಂಬನೆ ಕಡಿಮೆ ಮಾಡಲು ಬ್ಯಾಂಕ್ಗಳು ದೊಡ್ಡ ಪ್ರಮಾಣದಲ್ಲಿ ಚಿನ್ನವನ್ನು ಖರೀದಿಸುತ್ತಿರುವುದು ಬೆಲೆ ಏರಿಕೆಗೆ ನೇರ ಕಾರಣವಾಗಿದೆ. ಮೂರು, ಅಮೆರಿಕನ್ ಡಾಲರ್ ಮತ್ತು ಬಡ್ಡಿದರ. ಡಾಲರ್ ಮೌಲ್ಯ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯ ಕುಸಿದಾಗ ಚಿನ್ನದ ಬೆಲೆ ಸಾಮಾನ್ಯವಾಗಿ ಏರುತ್ತದೆ. ಬಡ್ಡಿದರ, ಇಂಟ್ರೆಸ್ಟ್ ರೇಟ್ಸ್. ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿದರಗಳನ್ನು ಕಡಿಮೆ ಮಾಡಿದಾಗ ಅಥವಾ ಸ್ಥಗಿತಗೊಳಿಸಿದಾಗ ಬಾಂಡ್ಗಳಿಗಿಂತ ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಲಾಭದಾಯಕವೆಂದು ಹೂಡಿಕೆದಾರರು ಭಾವಿಸುತ್ತಾರೆ. ನಾಲ್ಕು, ರೂಪಾಯಿ ಮೌಲ್ಯದ ಕುಸಿತ. ಭಾರತವು ತನ್ನ ಅಗತ್ಯದ ಬಹುಪಾಲು ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಎದುರು ಭಾರತೀಯ ರೂಪಾಯಿಯ ಮೌಲ್ಯ ಕುಸಿದಾಗ ನಾವು ಚಿನ್ನವನ್ನು ಆಮದು ಮಾಡಿಕೊಳ್ಳಲು ಹೆಚ್ಚು ಹಣ ನೀಡಬೇಕಾಗುತ್ತದೆ. ಇದು ದೇಶೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಹೆಚ್ಚಾಗಲು ಕಾರಣವಾಗುತ್ತದೆ. ಐದು, ಹಣದುಬ್ಬರ, ಇನ್ಫ್ಲೇಷನ್. ಹಣದ ಮೌಲ್ಯ ಕಡಿಮೆಯಾದಾಗ, ಬೆಲೆ ಏರಿಕೆ ಅಥವಾ ಇನ್ಫ್ಲೇಷನ್ ಸಮಯದಲ್ಲಿ ಚಿನ್ನವು ತನ್ನ ಮೌಲ್ಯವನ್ನು ಉಳಿಸಿಕೊಳ್ಳುವ ಏಕೈಕ ಆಸ್ತಿಯಾಗಿ ಕಾಣುತ್ತದೆ. ಆದ್ದರಿಂದ ಹಣದುಬ್ಬರದಿಂದ ರಕ್ಷಣೆ ಪಡೆಯಲು ಜನರು ಚಿನ್ನವನ್ನು ಖರೀದಿಸುತ್ತಾರೆ. ಒಂದು ನೋಟದಲ್ಲಿ ಪ್ರಸ್ತುತ ಸ್ಥಿತಿ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರವು ಪ್ರತಿ ಹತ್ತು ಗ್ರಾಂಗೆ ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿರಿಂದ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿರ ಆಸುಪಾಸಿನಲ್ಲಿದೆ. ಸ್ಥಳೀಯ ತೆರಿಗೆಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಇದು ಹೂಡಿಕೆದಾರರಿಗೆ ಉತ್ತಮ ಲಾಭ ನೀಡಿದ್ದರೂ ಸಾಮಾನ್ಯ ಗ್ರಾಹಕರಿಗೆ ಮತ್ತು ಆಭರಣ ಪ್ರಿಯರಿಗೆ ದೊಡ್ಡ ಹೊರೆಯಾಗಿದೆ. ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರದಂದು ಕರ್ನಾಟಕದಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಚಿನ್ನದ ದರಗಳು ಈ ಕೆಳಗಿನಂತಿವೆ. ಚಿನ್ನದ ಬೆಲೆಯು ನಿನ್ನೆಗಿಂತ ಇಂದು ಸ್ವಲ್ಪ ಇಳಿಕೆ ಕಂಡಿದೆ. ಇಂದಿನ ಚಿನ್ನದ ದರ ಪ್ರತಿ ಹತ್ತು ಗ್ರಾಂಗೆ. ಚಿನ್ನದ ವಿಧ ಇಂದಿನ ದರ ಹತ್ತು ಗ್ರಾಂ ಬದಲಾವಣೆ ನಿನ್ನೆಗೆ ಹೋಲಿಸಿದರೆ. ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಚಿನ್ನ ಒಂದು ಲಕ್ಷದ ನಲವತ್ತೇಳು ಸಾವಿರದ ಇನ್ನೂರು ರೂಪಾಯಿ, ಏಳು ಸಾವಿರದ ಒಂಬೈನೂರು ರೂಪಾಯಿ ಇಳಿಕೆ ತುಂಬಿಕೊಂಡ ಕೆಳಮುಖದ ತ್ರಿಕೋನ. ಇಪ್ಪತ್ನಾಲ್ಕು ಕ್ಯಾರೆಟ್ ಅಪ್ಪಟ ಚಿನ್ನ ಒಂದು ಲಕ್ಷದ ಅರವತ್ತು ಸಾವಿರದ ಐನೂರ ಎಂಬತ್ತು ರೂಪಾಯಿ, ಎಂಟು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಇಳಿಕೆ ತುಂಬಿಕೊಂಡ ಕೆಳಮುಖದ ತ್ರಿಕೋನ. ಹದಿನೆಂಟು ಕ್ಯಾರೆಟ್ ಸಣ್ಣ ಆಭರಣಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ನಾನೂರ ನಲವತ್ತು ರೂಪಾಯಿ, ಆರು ಸಾವಿರದ ನಾನೂರ ಅರವತ್ತು ರೂಪಾಯಿ ಇಳಿಕೆ ತುಂಬಿಕೊಂಡ ಕೆಳಮುಖದ ತ್ರಿಕೋನ. ಪ್ರಮುಖ ಮಾಹಿತಿ: ಬೆಲೆ ಇಳಿಕೆ. ಕಳೆದ ಎರಡು ದಿನಗಳಿಂದ ಚಿನ್ನದ ದರದಲ್ಲಿ ಗಣನೀಯ ಇಳಿಕೆ ಕಂಡುಬರುತ್ತಿದೆ. ಜನವರಿ ಇಪ್ಪತ್ತೊಂಬತ್ತರಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ಗರಿಷ್ಠ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ತಲುಪಿತ್ತು. ಆದರೆ ಇಂದು ಅದು ಸುಮಾರು ಹದಿನೆಂಟು ಸಾವಿರ ರೂಪಾಯಿದಷ್ಟು ಕಡಿಮೆಯಾಗಿದೆ. ಹೆಚ್ಚುವರಿ ವೆಚ್ಚ. ಮೇಲೆ ತಿಳಿಸಿದ ದರಗಳು ಕೇವಲ ಮಾರುಕಟ್ಟೆ ದರಗಳಾಗಿವೆ. ನೀವು ಆಭರಣಗಳನ್ನು ಖರೀದಿಸುವಾಗ ಇದರ ಜೊತೆಗೆ ಮೂರು ಶೇಕಡ ಜಿಎಸ್ಟಿ ಮತ್ತು ಮೇಕಿಂಗ್ ಚಾರ್ಜಸ್, ತಯಾರಿಕಾ ವೆಚ್ಚ ಅನ್ವಯವಾಗುತ್ತದೆ. ಬೆಳ್ಳಿ ದರ. ಇಂದಿನ ಬೆಳ್ಳಿ ದರ ಪ್ರತಿ ಕೆಜಿಗೆ ಸುಮಾರು ಒಂದು ಲಕ್ಷದ ಮೂರು ಸಾವಿರದ ಐನೂರು ರೂಪಾಯಿರಷ್ಟಿದೆ. ಗಮನಿಸಿ, ಚಿನ್ನದ ದರಗಳು ದಿನವಿಡೀ ಬದಲಾಗುತ್ತಿರಬಹುದು. ನಿಮ್ಮ ಹತ್ತಿರದ ಜ್ಯುವೆಲ್ಲರಿ ಶೋರೂಮ್ಗಳಲ್ಲಿ ನಿಖರವಾದ ದರವನ್ನು ಪರಿಶೀಲಿಸುವುದು ಉತ್ತಮ. ಹೂಡಿಕೆಗಾಗಿ, ಇನ್ವೆಸ್ಟ್ಮೆಂಟ್ ಪರ್ಪಸಸ್. ನೀವು ಕೇವಲ ಹಣದ ಉಳಿತಾಯ ಅಥವಾ ಲಾಭಕ್ಕಾಗಿ ಚಿನ್ನ ಖರೀದಿಸುತ್ತಿದ್ದರೆ ಆಭರಣಗಳಿಗಿಂತ ಈ ಕೆಳಗಿನವು ಉತ್ತಮ. gold ಕಾಯಿನ್ ಅಥವಾ ಬಾರ್ಗಳು. ಇವುಗಳಲ್ಲಿ ತಯಾರಿಕಾ ವೆಚ್ಚ, ಮೇಕಿಂಗ್ ಚಾರ್ಜಸ್ ಕಡಿಮೆ ಇರುತ್ತದೆ ಮತ್ತು ಮರುಮಾರಾಟ ಮಾಡುವಾಗ ಪೂರ್ಣ ಮೌಲ್ಯ ಸಿಗುತ್ತದೆ. ಡಿಜಿಟಲ್ gold ಅಥವಾ ಮ್ಯೂಚುವಲ್ ಫಂಡ್ಸ್. ಆಭರಣಗಳನ್ನು ಕಳ್ಳತನವಾಗದಂತೆ ಕಾಪಾಡುವ ಭಯ ಇರುವುದಿಲ್ಲ ಮತ್ತು ಕಡಿಮೆ ಹಣದಿಂದಲೂ ಹೂಡಿಕೆ ಶುರು ಮಾಡಬಹುದು. ಸಾವರಿನ್ gold ಬಾಂಡ್ಸ್ ಎಸ್ಜಿಬಿ. ಇದು ಸರ್ಕಾರಿ ಬಾಂಡ್ ಆಗಿದ್ದು ವರ್ಷಕ್ಕೆ ಎರಡು ಪಾಯಿಂಟ್ ಐದು ಶೇಕಡ ಬಡ್ಡಿ ಸಿಗುತ್ತದೆ ಮತ್ತು ಬೆಲೆ ಏರಿಕೆಯ ಲಾಭವೂ ದೊರೆಯುತ್ತದೆ. ತೆರಿಗೆ ಉಳಿಸಲು ಇದು ಉತ್ತಮ ಮಾರ್ಗ. ಎರಡು. ಆಭರಣ ಖರೀದಿಸುವಾಗ ನೆನಪಿಡಿ. Buying jewellery. Hallmark. Hallmark ಆಭರಣದ ಮೇಲೆ ಬಿಸ್ ಹಾಲ್ಮಾರ್ಕ್ ಚಿಹ್ನೆ ಇದೆಯೇ ಎಂದು ಪರೀಕ್ಷಿಸಿ. ಇದು ಚಿನ್ನದ ಶುದ್ಧತೆಗೆ ಇರುವ ಗ್ಯಾರಂಟಿ. ಕ್ಯಾರೆಟ್ ವ್ಯತ್ಯಾಸ. ಆಭರಣಗಳಿಗೆ ಯಾವಾಗಲೂ ಇಪ್ಪತ್ತೆರಡು ಕ್ಯಾರೆಟ್ ತೊಂಬತ್ತೊಂದು ಪಾಯಿಂಟ್ ಆರು ಶೇಕಡ ಶುದ್ಧತೆ ಚಿನ್ನ ಬಳಕೆಯಾಗುತ್ತದೆ. ಹೂಡಿಕೆಗೆ ಆದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಉತ್ತಮ. ಮೇಕಿಂಗ್ ಚಾರ್ಜಸ್. ಆಭರಣದ ವಿನ್ಯಾಸದ ಮೇಲೆ ತಯಾರಿಕಾ ವೆಚ್ಚ ಇರುತ್ತದೆ. ದೊಡ್ಡ ಶೋರೂಮ್ಗಳಲ್ಲಿ ಇದರ ಮೇಲೆ ಚೌಕಾಸಿ, ಬಾರ್ಗೇನಿಂಗ್ ಮಾಡಲು ಅವಕಾಶವಿರುತ್ತದೆ. ಮೂರು. ಖರೀದಿಸಲು ಸರಿಯಾದ ಸಮಯ ಯಾವುದು? ಪ್ರಸ್ತುತ ಬೆಲೆಗಳು ಸ್ವಲ್ಪ ಇಳಿಕೆಯಾಗುತ್ತಿವೆ. ಒಮ್ಮೆಯೇ ದೊಡ್ಡ ಮೊತ್ತದ ಹಣ ಹೂಡುವ ಬದಲು ಬೆಲೆಗಳು ಇಳಿಕೆಯಾದಾಗ ಸ್ವಲ್ಪ ಸ್ವಲ್ಪವೇ ಎಸ್ಐಪಿ ಮಾದರಿಯಲ್ಲಿ ಖರೀದಿಸುವುದು ಲಾಭದಾಯಕ. ಹಣದುಬ್ಬರ ಹೆಚ್ಚಾದಾಗಲೆಲ್ಲ ಚಿನ್ನದ ಬೆಲೆ ಏರುವುದರಿಂದ ದೀರ್ಘಕಾಲದ ಐದರಿಂದ ಹತ್ತು ವರ್ಷ ದೃಷ್ಟಿಯಿಂದ ಚಿನ್ನ ಎಂದಿಗೂ ಮೋಸ ಮಾಡದ ಹೂಡಿಕೆ.
ನಿಮ್ಮ ಬಳಿ ಒಂದು ಲಕ್ಷ ರೂಪಾಯಿ ಬಜೆಟ್ ಇದ್ದರೆ ಪ್ರಸ್ತುತ ಮಾರುಕಟ್ಟೆ ದರದಂತೆ ನೀವು ಈ ಕೆಳಗಿನ ರೀತಿ ಯೋಜನೆ ಮಾಡಬಹುದು. ಇಂದು ಚಿನ್ನದ ದರ ಸ್ವಲ್ಪ ಇಳಿಕೆಯಾಗಿರುವುದರಿಂದ ಇದು ಹೂಡಿಕೆಗೆ ಉತ್ತಮ ಸಮಯವೆನ್ನಬಹುದು. ನಿಮ್ಮ ಒಂದು ಲಕ್ಷ ರೂಪಾಯಿ ಹೂಡಿಕೆಗೆ ಇರುವ ಟಾಪ್ ಮೂರು ಆಯ್ಕೆಗಳು ಇಲ್ಲಿವೆ. ಒಂದು, gold ಕಾಯಿನ್ಗಳು, gold ಕಾಯಿನ್ಸ್ ಬಾರ್ಸ್, ಸುರಕ್ಷಿತ ಹೂಡಿಕೆ. ನೀವು ಭೌತಿಕವಾಗಿ ಚಿನ್ನವನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಲು ಬಯಸಿದರೆ ಇದು ಅತ್ಯುತ್ತಮ. ಪ್ರಮಾಣ ಪ್ರಸ್ತುತ ದರದಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರದ ಐನೂರ ಎಂಬತ್ತು ರೂಪಾಯಿ. ಹತ್ತು ಗ್ರಾಂ ನಿಮ್ಮ ಬಜೆಟ್ಗೆ ಸುಮಾರು ಆರರಿಂದ ಆರು ಪಾಯಿಂಟ್ ಎರಡು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಅಪ್ಪಟ ಚಿನ್ನದ ನಾಣ್ಯ ಸಿಗಬಹುದು. ಲಾಭ: ಆಭರಣಗಳಿಗೆ ಹೋಲಿಸಿದರೆ ತಯಾರಿಕಾ ವೆಚ್ಚ, ಮೇಕಿಂಗ್ ಚಾರ್ಜಸ್ ಕೇವಲ ಒಂದು ಶೇಕಡಾರಿಂದ ಮೂರು ಶೇಕಡಾ ಇರುತ್ತದೆ. ಎಲ್ಲಿ ಖರೀದಿಸಬೇಕು? ಪ್ರತಿಷ್ಠಿತ ಜ್ಯುವೆಲರಿ ಶೋರೂಮ್ಗಳು ಅಥವಾ ಬ್ಯಾಂಕ್ಗಳಲ್ಲಿ ಖರೀದಿಸಬಹುದು. ಎರಡು, ಆಭರಣ ಖರೀದಿ, ಜ್ಯುವೆಲ್ರಿ ಬಳಕೆಗೆ ಮತ್ತು ಉಳಿತಾಯಕ್ಕೆ. ನೀವು ಮನೆಯಲ್ಲಿ ಮದುವೆ ಅಥವಾ ಕಾರ್ಯಕ್ರಮಗಳಿಗಾಗಿ ಖರೀದಿಸುತ್ತಿದ್ದರೆ ಪ್ರಮಾಣ ಒಂದು ಲಕ್ಷ ರೂಪಾಯಿಗೆ ಸುಮಾರು ಆರು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಏಳು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಚಿನ್ನ ಸಿಗಬಹುದು. ಗಮನಿಸಿ, ಇದಕ್ಕೆ ಮೂರು ಶೇಕಡ ಜಿಎಸ್ಟಿ ಮತ್ತು ಸುಮಾರು ಎಂಟು ಶೇಕಡಾರಿಂದ ಹದಿನೈದು ಶೇಕಡ ತಯಾರಿಕಾ ವೆಚ್ಚ ಸೇರ್ಪಡೆಯಾಗುತ್ತದೆ. ಇದರಿಂದಾಗಿ ನಿಮಗೆ ಸಿಗುವ ಒಟ್ಟು ಚಿನ್ನದ ತೂಕ ಸ್ವಲ್ಪ ಕಡಿಮೆಯಾಗಬಹುದು. ಮೂರು, ಸಾರ್ವಭೌಮ ಚಿನ್ನದ ಬಾಂಡ್ಗಳು, ಸಾವರಿನ್ gold bonds S G B, ಅತಿ ಹೆಚ್ಚು ಲಾಭ. ನೀವು ಚಿನ್ನವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವ ರಿಸ್ಕ್ ಬೇಡ, ಕೇವಲ ಲಾಭ ಮುಖ್ಯ ಎನ್ನುವುದಾದರೆ ಇದು ನಂಬರ್ ಒಂದು ಆಯ್ಕೆ. ಬಡ್ಡಿ: ಹೂಡಿಕೆ ಮಾಡಿದ ಮೊತ್ತಕ್ಕೆ ಸರ್ಕಾರ ಪ್ರತಿ ವರ್ಷ ಎರಡು ಪಾಯಿಂಟ್ ಐದು ಶೇಕಡ ಬಡ್ಡಿ ನೀಡುತ್ತದೆ. ತೆರಿಗೆ ಲಾಭ: ಎಂಟು ವರ್ಷಗಳ ನಂತರ ನೀವು ಇದನ್ನು ಮಾರಾಟ ಮಾಡಿದಾಗ ಬರುವ ಲಾಭಕ್ಕೆ ಯಾವುದೇ ತೆರಿಗೆ, ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಇರುವುದಿಲ್ಲ. ಖರೀದಿ: ಇದನ್ನು ಆನ್ಲೈನ್ ಬ್ಯಾಂಕಿಂಗ್ ಅಥವಾ ಪೋಸ್ಟ್ ಆಫೀಸ್ ಮೂಲಕ ಖರೀದಿಸಬಹುದು. ನನ್ನ ಸಲಹೆ, ಸ್ಟ್ರಾಟಜಿ: ನೀವು ಈಗಲೇ ಪೂರ್ಣ ಒಂದು ರೂಪಾಯಿ ಲಕ್ಷವನ್ನು ಒಂದೇ ದಿನ ಹೂಡಿಕೆ ಮಾಡುವ ಬದಲು ಒಂದು, ಇಂದು ಐವತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡಿ. ಎರಡು, ಮುಂದಿನ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಬೆಲೆ ಇನ್ನೂ ಸ್ವಲ್ಪ ಇಳಿಕೆಯಾದರೆ ಉಳಿದ ಐವತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡಿ. ಇದನ್ನು ಆವರೇಜ್ ಔಟ್ ಮಾಡುವುದು ಎನ್ನುತ್ತಾರೆ. ಇದರಿಂದ ನಿಮಗೆ ಹೆಚ್ಚು ಲಾಭ ಸಿಗುತ್ತದೆ. ನೀವು ಈ ಹಣವನ್ನು ಆಭರಣ ಖರೀದಿಸಲು ಬಳಸುತ್ತಿದ್ದೀರಾ ಅಥವಾ ಕೇವಲ ಹೂಡಿಕೆಗಾಗಿ ಮಾತ್ರವೇ? ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಇಂತಹ ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅಥವಾ ಸಲಹೆಗಳಿದ್ದರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಮುಖ್ಯ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.